Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಪೂಜೆಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಪೂಜೆ ಆಗಿರ್ಬೋದು ಅಥವಾ ಪೂಜೆಗೆ ಸಂಬಂಧಪಟ್ಟಂತಹ ವಿಷಯಗಳು ಅಂತಾದ್ರೆ ಅವುಗಳು ದೇವರಿಗೆ ಸಂಬಂಧಪಟ್ಟ ವಿಚಾರವಾಗಿರುತ್ತೆ. ಹಾಗಾದ್ರೆ ಬನ್ನಿ, ಪೂಜೆ ಮತ್ತು ಪೂಜೆಗೆ ಸಂಬಂಧಿಸಿದ ವಸ್ತುಗಳು ಅಂತಾದ್ರೆ ಆ ಕನಸಿನ ಅರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಅಕ್ಷತೆ. ಕನಸಲ್ಲಿ ಹಳದಿ ಬಣ್ಣದ ಅಕ್ಷತೆಯು ಕಂಡು ಬಂದರೆ ಅದು ನಿಮಗೆ ತುಂಬಾ ಶುಭ ಚಿಹ್ನೆಯನ್ನ ನೀಡುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಹಳದಿ ಹಕ್ಕಿಯನ್ನ ನೋಡುವುದು ಅಂದ್ರೆ ನೀವು ಶೀಘ್ರದಲ್ಲೇ ಯಶಸ್ಸನ್ನ ಪಡಿಬಹುದು ಅಂತ ಅರ್ಥ. ಎರಡನೆಯದಾಗಿ ಕನಸಲ್ಲಿ ಗಂಗೆ. ಇನ್ನು ನಿಮ್ಮ ಕನಸಲ್ಲಿ ಗಂಗೆಯನ್ನ ನೋಡುವುದು ಅಂದ್ರೆ ಅಥವಾ ಗಂಗೆಯಲ್ಲಿ ಸ್ನಾನ ಮಾಡುವ ಕನಸು ಅಂದ್ರೆ ಈ ಕನಸು ಶುಭ ಸಂಕೇತವನ್ನ ನೀಡುತ್ತೆ. ಇದರರ್ಥ ನಿಮ್ಮ ಜೀವನವು ಸಂತೋಷದಿಂದ ಕೂಡಿರುತ್ತೆ. ಶೀಘ್ರದಲ್ಲೇ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತೆ. ನಿಮ್ಮ ಪೂರ್ವಜರಿಂದ ನೀವು ಆಶೀರ್ವಾದವನ್ನ ಪಡೆಯುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ ಕನಸಲ್ಲಿ ಕವಡೆ. ಇನ್ನು ಪೂಜೆಯಲ್ಲಿ ಕವಡೆಗಳಿಗೆ ವಿಶೇಷವಾದ ಮಹತ್ವ ಇದೆ. ಇದನ್ನ ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ಪ್ರಿಯ ಅಂತ ಪರಿಗಣಿಸಲಾಗುತ್ತೆ. ಕವಡೆಗಳೊಂದಿಗೆ ಆಟ ಆಡುವ ಕನಸು ಅಥವಾ ಕನಸಲ್ಲಿ ಅವುಗಳನ್ನು ಸಂಗ್ರಹಿಸುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆಯುತ್ತೀರಾ. ಮನೆಗೆ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತ ಅರ್ಥ. ನಾಲ್ಕನೆಯದಾಗಿ ಕನಸಲ್ಲಿ ಗರುಡ. ಇನ್ನು ನಿಮ್ಮ ಕನಸಲ್ಲಿ ಗರುಡವನ್ನ ನೋಡಿದ್ರೂ ಕೂಡ ಅದನ್ನ ಕೂಡ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಜೀವನದಲ್ಲಿ ತೊಂದರೆಗಳಿಂದ ಮುಕ್ತಿಯನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಹಣದ ಸಮಸ್ಯೆಗಳಿಂದ ಹಿಡಿದು ಜೀವನದಲ್ಲಿ ನಡೆಯುತ್ತಿರುವ ಇತರೆ ಸಮಸ್ಯೆಗಳಿಂದ ಕೂಡ ಪರಿಹಾರ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನೀವು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನ ಗಳಿಸುತ್ತೀರಾ ಅಂತ ಅರ್ಥ. ಐದನೆಯದಾಗಿ ಕನಸಲ್ಲಿ ಗಂಟೆ. ಇನ್ನು ನಿಮ್ಮ ಕನಸಲ್ಲಿ ಗಂಟೆ ಬಾರಿಸುವುದನ್ನ ಅಥವಾ ಅದರ ಶಬ್ದವನ್ನ ನೀವು ಕೇಳಿದ್ರೆ ಸ್ವಲ್ಪ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಈ ಕನಸು ಮನೆಯಲ್ಲಿ ಕಳ್ಳತನ, ಜೇಬುಗಳ್ಳತನದಂತಹ ಘಟನೆಗಳನ್ನ ಸೂಚಿಸುತ್ತೆ. ಆರನೆಯದಾಗಿ ಕನಸಲ್ಲಿ ಧೂಪದ್ರವ್ಯ. ಇನ್ನು ಕನಸಲ್ಲಿ ಧೂಪದ್ರವ್ಯವು ಸುಡುವುದನ್ನು ನೋಡುವುದು ಅಂದ್ರೆ ಅದನ್ನ ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸು ಅಪಘಾತದ ಸೂಚಕವಾಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಜಾಗರೂಕರಾಗಿರ್ಬೇಕು ಅಂತ ಅರ್ಥ.